ರಾಮಸಂದ್ರದಲ್ಲಿ ಅಕ್ರಮ ಖಾತೆಗಳ ಬಗ್ಗೆ ಲೋಕಾಯುಕ್ತ ತನಿಖೆಗೆ ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಗ್ರಾಮಸ್ಥರಿಂದ ಮನವಿ. ಕೋಲಾರ ತಾಲೂಕಿನ ನರಸಾಪುರ ಹೋಬಳಿಯ ರಾಮಸಂದ್ರ ಗ್ರಾಮದಲ್ಲಿ ಅನಧಿಕೃತ ಹೊಸದಾಗಿ ಸರ್ವೆ ನಂಬರ್ ಸೃಷ್ಟಿಸಿಕೊಂಡು ಖಾತೆಗಳನ್ನು ಮಾಡಿರುವ ರಾಜಸ್ವ ನಿರೀಕ್ಷಕ ಲೋಕೇಶ್ ಹಾಗೂ ಬೆಳ್ಳೂರು ಗ್ರಾಮ ಪಂಚಾಯಿತಿ ಪಿಡಿಒಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರನ್ನು ಸೇವೆಯಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಗುರುವಾರ ಸಂಜೆ ಐದು ಗಂಟೆ ಸಮಯದಲ್ಲಿ ರಾಮಸಂದ್ರ ಗ್ರಾಮಸ್ಥರು ತಹಸೀಲ್ದಾರ್ ಡಾಕ್ಟರ್ ಎಂ ನಯನಾ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡ ಕೋಟೆ ಶ್ರೀನಿವಾಸ್ ಮಾತನಾಡಿ, ರಾಮಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಆರು, ನಲವತ್ನಾಲ್ಕು, ತೊಂಬತ್ನಾಲ್ಕು, ನೂರ ಹದಿನೈದರಲ್ಲಿ ಅನಧಿಕೃತ ಹೊಸ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಹಿಂದೆ ಬಡವರಿಗೆ ಮಂಜೂರು ಆಗಿರುವ ಜಾಗದಲ್ಲಿ ಗ್ರಾಮಕ್ಕೆ ಸೇರದ ಪ್ರಭಾವಿಗಳಿಗೆ ದಾಖಲೆಗಳನ್ನು ಮಾಡಿಕೊಟ್ಟಿದ್ದಾರೆ. ಇದರಿಂದಾಗಿ ಗ್ರಾಮದಲ್ಲಿ ಅಶಾಂತಿ ಕದಡಲು ಹೊರಟಿದ್ದಾರೆ. ಇದಕ್ಕೆ ಮೂಲ ಕಾರಣ ಆರ್ ಐ ಲೋಕೇಶ್ ಮತ್ತು ಬೆಳ್ಳೂರು ಗ್ರಾಮ ಪಂಚಾಯತಿ ಪಿಡಿಒಗಳು ಕಾರಣವಾಗಿದ್ದು, ಕೂಡಲೇ ಅವರನ್ನು ಸೇವೆಯಿಂದ ವಜಾಗೊಳಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿದರು.
ಹಂಡ್ರೆಡ್ ಪರ್ಸೆಂಟ್ ನಾನೇ ಅಲ್ಲ, Krishna Byregowda ಸಾಹೇಬ್ರ ಹತ್ರನೂ ನಾನೇ ಕಳಿಸ್ಕೊಟ್ಟಿದ್ದೆ ಅವ್ರನ್ನ.
Don't forget.
ಯಾಕೆಂದ್ರೆ ಇದು ಪಾಪ ಬಡವರು ಮೇಡಮ್.
But ಅವ್ರದ್ದು ಸ್ಟೇ ಇದೆ ಬಿಡ್ರಿ ಪಾಪ, ನಾವೇನು ಮಾಡಕ್ಕಾಗಲ್ಲ.
ಅದು ಸ್ಟೇ ವೆಕೆಟ್ ಮಾಡಿಸ್ತೀವಿ, ವೆಕೆಟ್ ಮಾಡಿಸ್ತೀವಿ. ದಯವಿಟ್ಟು ಬಡವರಿಗೆ ಅನುಕೂಲ ಮಾಡಿಕೊಡಿ. ಯಾಕೆಂದ್ರೆ ನಾವು ಹತ್ತು ದಿವಸ ನಿಮಗೂ ಕಾಲಾವಕಾಶ ನಾವು ಕೇಳ್ತಾ ಇದ್ದೀವಿ. ಹತ್ತು ದಿವಸದೊಳಗೆ ಈ ಆರ್ I ಮೇಲೆ ಕ್ರಮ ಕೈಗೊಂಡು ನಮಗೇನೋ ಒಂದು ಉತ್ತರ ಕೊಡಿ.
ನಾನೇನಿದೆ, ನಾನೆಲ್ಲ
ಆ ಕೆರೆದು ದಯವಿಟ್ಟು ಮೇಡಮ್, ಕೆರೆದು.
ನೋಡಿ ಮೇಡಮ್,
ಅಷ್ಟೇನಾ?
ಅಕ್ರಮ ಸಕ್ರಮದಲ್ಲಿ ನಿಮ್ಮ ಆರ್ ಐ ಅವರು ಅವ್ರು ಹಾಕಿರೋದು ಇಪ್ಪತ್ತೇಳು ಇಂಟು ಐವತ್ತೊಂದು, ಮಂಜೂರು ಮಾಡಿರೋದು
ಅರವತ್ನಾಲ್ಕು.
ಅರವತ್ತಡಿ. ಇದಲ್ಲ
ನಿಧಾನ.
ಬಟ್ ಅಲ್ಲಿ ಅವ್ರ ಆಕ್ಚುಲ್ ವಿಸ್ತೀರ್ಣ ಎಷ್ಟಿದೆ ಅಷ್ಟು ನೋಡಿರ್ತಾರೆ ಅಲ್ವಾ? ನಮ್ದು ಲಿಮಿಟೇಷನ್ ಇರುತ್ತೆ, ಅಷ್ಟರ ಒಳಗಡೆ ಮಾಡ್ಬೋದು.
ಅಲ್ಲ ಮೇಡಮ್, ಈಗ ಮೇಡಮ್ ಇವರು ನಲ್ವತ್ತು ವರ್ಷದಿಂದನೂ ಊರಲ್ಲಿಲ್ಲ ಮೇಡಮ್.
ಮೇಡಮ್, ಇದು ಗೋಮಾಳ ಜಮೀನು ಮೇಡಮ್. ಅಕ್ರಮ ಸಕ್ರಮಕ್ಕೆ ಬರೋದೇ ಇಲ್ಲ. ಗೋಮಾಳ ಅಕ್ರಮ ಸಕ್ರಮಕ್ಕೆ ಬರೋದೇ ಇಲ್ಲ. ಯಾವ ರೀತಿ ಅಕ್ರಮ ಸಕ್ರಮದಲ್ಲಿ ಅವರು ಇದು ನೋಡಿ,
ನಾನೇನು ಸರ್ವೆ ಮಾಡಿಲ್ಲ.
ಮೇಡಮ್, ಅವರು ಪಿ ಟಿ ಮಾಸ್ಟರ್ ಆಗ್ಯಾರ, ಗೌರ್ಮೆಂಟ್ ಅವರು.
ಮೇಡಮ್, ಇವರು ನಲ್ವತ್ತು ವರ್ಷದಿಂದನೂ ಊರಲ್ಲಿಲ್ಲ ಮೇಡಮ್.
ಹಕ್ಕು ಪತ್ರ ಎಷ್ಟು ಇಟ್ಕೊಂಡಿದ್ದಾರೆ?
ಇಪ್ಪತ್ತೇಳು ಇಂಟು ಐವತ್ತೊಂದು
ಇಪ್ಪತ್ತೇಳು ಇಂಟು ಐವತ್ತೊಂದು.
ಅಲ್ಲಿ ಎಗ್ರಿ
ಸರ್ಕಾರಿ ಗೋಮಾಳ ಮೇಡಮ್ ಅದು.
ಸರಿ, ನನ್ ಕೊಡಿ, ನಾನು ಚೆಕ್ ಮಾಡಿಸ್ತೀನಿ.
ಪಾಣಿ ಪಾಣಿ
ಇಲ್ಲ ಮೇಡಮ್, ನಮಗೆ ಆ ಊರಲ್ಲಿ ಆರೈಯಿಂದನೇ ಇಷ್ಟ.
ಇದೆ ಅಂತ ನನಗೊಂದು ವಾಸ್ತವಾಂಶ ಗೊತ್ತಾದ್ರೆ ನಾವು ಅದ್ರ ಕ್ರಮ ವಹಿಸ್ಬೋದು.
ಯಾಕೆಂದ್ರೆ
ನಾವು ನಮ್ಗೇನು ಈಗ ನೀವು ಬೇಕು, ಅವರು ಬೇಕು, ನೀವು ಒಂದೇ ಅವರು ಒಂದೇ,
ಹೌದು
ಮೇಡಮ್,
ನಮ್ಗೇನು ಯಾರು
ಸರ್.
ರಾಜಕಾಲುವೆನೆಲ್ಲ ಸೆಟ್ ಮಾಡ್ಕೊಟ್ಟಿಲ್ವ ಮೇಡಮ್ ಇವರು?
ಮೇಡಮ್, ಹಂಗಲ್ಲ, ಅಲ್ಲಲ್ಲ ಮೇಡಮ್, ಯಾವ್ದು ನ್ಯಾಯಯುತವಾಗಿರುತ್ತೋ ಕೆಲಸ ಅದನ್ನೇ ಮಾಡಿ.
ಹಾಗಾಗಿ ಎಸ್, that
ನಾವು ಅದು ಬೇರೆ ಅಂತ ಹೇಳಿಲ್ಲ. ದಾಖಲಾತಿ ಪ್ರಕಾರ ಏನ್ ನ್ಯಾಯಯುತವಾಗಿದೆಯಾ ಅಧಿಕಾರಿಗಳು, ನಾವು ಅಧಿಕಾರಿಗಳು ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಅಧಿಕಾರಿಗಳು ಇದ್ದಾರೆ ಮೇಡಮ್, ಇಲ್ಲ ಅಂತ ಮಾತ್ರ ಹೇಳಕ್ ಬರ್ಬೇಡಿ. ಪ್ರತಿ ನಾವು ಪ್ರತಿಯೊಂದು ನಾ ಹೇಳಿದ್ನಲ್ಲ, ಇದೆ ದಾಖಲಾತಿಗಳು ಸಮೇತ ಇದೆ. ಹೊರಗಡೆಗೆ ಹಾಕಿದ್ರೆ ಇದಾಗ್ತಾರೆ.
ಇಲ್ಲ, ಅವ್ರನ್ನ ಅಲ್ಲಿಂದ ವರ್ಗಾವಣೆ ಮಾಡ್ಕೊಡು, ಇಲ್ಲೋ ಅವ್ರನ್ನ ಅಲ್ಲೇ ಇಟ್ಕೊಂಡು ಇನ್ನೂ ಹೆಚ್ಚು ಗಲಾಟೆಗಳಿಗೆ
ವರ್ಗಾವಣೆ ಮಾಡ್ಕೊಡಿ. ತುಂಬಾ ವರ್ಷಗಳಿಂದ ಇರೋರ್ನೆಲ್ಲ ಒಂದು ಬೇರೆ ಕಡೆ ಶಿಫ್ಟ್
ಈಗ ನೀವು ಸಾಕಷ್ಟು ಇದ್ರಲ್ಲಿ ಹೇಳಿದೀರ,
ಆಸ್ಪದ ಮಾಡ್ಕೊಡ್ತಾರೆ
ಹೌದು, ತಿಳ್ಕೊಳ್ಳಿ.
ನಾನು ತಿಳ್ಕೊಬೇಕು. ಆ ಥರ ಏನಾದ್ರು ನಮ್ ಕಂಡು ಬಂದ್ರೆ ನಾವು ಕ್ರಮ ವಹಿಸೇ ವಹಿಸ್ತೀವಿ. ಅದು ಯಾರೇ
ಮೇಡಮ್. ನಿನ್ನೆ
ಎಲ್ಲ ಊರವರು ಬರ್ತಾರೆ ಮೇಡಮ್.
ಆಗಿರ್ಲಿ, ಯಾರೇ ಆಗಿರ್ಲಿ.
ಮೇಡಮ್ ನಿನ್ನೆನೆ ನಿಮ್ಮ ಕಣ್ಣು ಮುಂದೆ, ಮೊನ್ನೆನೆ ಒಂದು
ಇನ್ನ ಕೊಡ್ತೀವಿ ಮೇಡಮ್, ಇನ್ನ ಕೊಡ್ತೀವಿ
ಇನ್ನ
ನಿಮ್ಮ ಕಣ್ಣು ಮುಂದೆ
ದಾಖಲೆಗಳು,
ಇದೆ ಮೇಡಮ್.
ಲೇಡಿದೊಂದು ಕೇಸ್
ಇನ್ನ ಬೇಜಾನ್
ಹೌದು,
ಈ ಥರ ಒಂದಲ್ಲ ಮೇಡಮ್.
ದಾಖಲೆ ಕೊಡ್ತೀವಿ ಅದಕ್ಕೆ
ಆಗಲಿ ವಿಲ್ ಆಗಲಿ. ಈಗ ನೀವು ನಮಗೂ ಒಂದ್ ಸ್ವಲ್ಪ ಟೈಮ್ ಇದೆ, ನಾನು ಚೆಕ್ ಮಾಡಿಸ್ತೀನಿ,
ಓಕೆ ಮೇಡಮ್.
ಆಯ್ತು, thank you.
ನೋಡೋಣ. ಆ ಥರ ಕಂಡು ಬಂದ್ರೆ ನೀವು ಹೇಳಿ ಬಿಡ್ಲಿ, ಕ್ರಮ ವಹಿಸೋದು ಅದು ನನ್ನ ಜವಾಬ್ದಾರಿ. ಆಯ್ತಾ?
ಆಯ್ತು, thank you.
ಅದಕ್ಕೆ ಮೇಡಮ್ ಸೆವೆಂತ್ಗೆ ನಾವು ಉಗ್ರ ಹೋರಾಟ ಅದ್ರೊಳಗೆ ನೀವು ಏನಾದರೂ ಒಂದು ಮಾಡಿ ಮೇಡಮ್.
ದಯವಿಟ್ಟು ದಯವಿಟ್ಟು ಮಾಡ್ತೀವಿ ಮೇಡಮ್, ಜಾಸ್ತಿ ಆಗೋಯ್ತು. ನಾವು ಇವಾಗಲೇ ಮೂರು ವರ್ಷದಿಂದ ಅಲ್ದಾಡ್ತಾ ಇರೋದು ಇದರಿಂದ.
ಆಯ್ತು.
ಹೋರಾಟ ಎಲ್ಲ ಎಲ್ಲರ ಹಕ್ಕು ಇದೆ, ಎಲ್ಲರೂ ಹೋರಾಟ.
ಯಾಕೆಂದ್ರೆ ಕೆರೆನೂ ಇನ್ನೂ ಅದು ಕೆರೆ ತುಂಬಾ. ನಮಸ್ಕಾರ. ಇವತ್ತು ಏನು ಮಾನ್ಯ ತಹಸೀಲ್ದಾರ್ ಅವರು ಕೋಲಾರ ಇವರಿಗೆ ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಸರ್ವೆ ನಂಬರ್ ನೂರ ಆರರಿಂದ ಹೆಚ್ಚುವರಿ ಏನಂದರೆ ರಾಮಚಂದ್ರ ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಒಂದೊಂದು ಕುಟುಂಬಕ್ಕೆ ಹತ್ತರಿಂದ ಹನ್ನೆರಡು ಎಕರೆಯನ್ನು ಅನಧಿಕೃತವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಇವತ್ತು ಏನು ಜ್ಞಾನ ಅನ್ನೋರು, ಚಂದ್ರಮೌಳಿ ಅನ್ನೋರು, ಮತ್ತು ನಂಜಮ್ಮ ಕೋಮ್ಲೇಟ್ ಬಸಪ್ಪ ಅನ್ನೋರು ಒಬ್ಬೊಬ್ಬರು ಹತ್ತತ್ತು ಎಕರೆ ಒಂದೊಂದು ಕುಟುಂಬಕ್ಕೆ ಮಾಡಿಕೊಂಡು ಇವತ್ತು ಅಲ್ಲಿನ ರಾಮಚಂದ್ರ ಗ್ರಾಮದಲ್ಲಿ ಈ ಒಬ್ಬ ಆರ್ ಐ ರಾಜ್ಯಸ್ಥ ನಿರೀಕ್ಷಕರು ಏನಿದ್ದಾರೆ ಅವರು ಈ ಉಳ್ಳವರ ರಿಯಲ್ ಎಸ್ಟೇಟ್ ದಂಧೆಗಳವರ ಒಂದು ಕೈಗೊಂಬೆಯಾಗಿ ವರ್ತಿಸುತ್ತಾ ಈ ರಾಮಚಂದ್ರ ಗ್ರಾಮದಲ್ಲಿ ಅಶಾಂತಿ ನಿರ್ಮಾಣ ಮಾಡಲಿಕ್ಕೆ ರಾಜ್ಯಸ್ಥ ನಿರೀಕ್ಷಕರಾದಂಥ ಲೋಕೇಶ್ ಅವರೇ ಕಾರಣ ಆಗ್ತಾ ಇದ್ದಾರೆ. ಯಾಕಂದರೆ ಇವರು ರಿಯಲ್ ಎಸ್ಟೇಟ್ ದಂಧೆಯವರ ಮತ್ತು ಈ ಉಳ್ಳವರ ಜೊತೆಗೂಡಿ ಈ ಒಂದು ಬಡವರಿಗೆ ಅನ್ಯಾಯವನ್ನು ಮಾಡುವಂಥ ಕೆಲಸವನ್ನು ಇಲ್ಲಿಂದ ತಾಲೂಕು ಆಫೀಸ್ನಿಂದ ಯಾವುದೇ ಒಂದು ಫೈಲು ಏನು ನರಸಾಪುರ ಹೋಬಳಿಯ ರಾಜ್ಯಸ್ಥ ನಿರೀಕ್ಷಕರ ಕಚೇರಿಗೆ ಹೋದಲ್ಲಿ ಉಳ್ಳವರಿಗೆ ಕರೆ ಮಾಡಿ ಕರೆಸ್ಕೊಂಡು ಅದಕ್ಕೆ ವಿರುದ್ಧವಾಗಿ ಅಬ್ಜೆಕ್ಷನ್ ಅಂತ ಒಂದು ಲೆಟ್ರನ್ನ ಇವರೇ ಕ್ರಿಯೇಟ್ ಮಾಡಿ ಇವರೇ ಬರೆದು ಹಾಕ್ಕೊಂಡು ಈ ಬಡವರಿಗೆ ಅನ್ಯಾಯ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಾನ್ಯ ತಹಸೀಲ್ದಾರ್ ಅವರು ಈಗಾಗಲೇ ನಾವು ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು ಅವ್ರಿಗೂ ಸಹ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಇದನ್ನು ಕೂಡಲೇ ಏನು ಈ ರಾಜ್ಯಸ್ಥ ನಿರೀಕ್ಷಕರಾದಂಥ ಲೋಕೇಶ್ ಅವರನ್ನು ಈ ಒಂದು ನರಸಾಪುರ ಹೋಬಳಿಯ ಅಲ್ಲಿಂದ ಅವ್ರನ್ನ ಈ ಕೂಡಲೇ ತೆರವನ್ನು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಗಡುವು, ಸೋಮವಾರದೊಳಗೆ ಇವರು ನಮಗೆ ಉತ್ತರವನ್ನು ಕೊಡದೆ ಹೋದಲ್ಲಿ ಇಲ್ಲಿ ಇದೇ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂತೀವಿ. ಮಾನ್ಯ ತಹಸೀಲ್ದಾರ್ ಅವರು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಇದನ್ನ ಒಂದು ಕಡಿವಾಣ ಹಾಕಿ ಈ ಹೊಸ ಸರ್ವೆ ನಂಬರ್ಗಳು ಏನಾಗಿದ್ದಾವೆ ಇವುಗಳನ್ನೆಲ್ಲ ವಜಾ ಮಾಡಿ ಅವರನ್ನ ದಯವಿಟ್ಟು ಏನು ಬಡವರಿಗೆ ಅನುಕೂಲವನ್ನು ಮಾಡಿಕೊಡುವಂತ ಕೆಲಸ ಆಗ್ಬೇಕು. ಏನು ನೋಡಿ, ಇಲ್ಲಿ ಒಂದು ತಾಯಿ ಬಂದಿದ್ದಾರೆ, ಅವ್ರಿಗೂ ಸಹ ಹಿಂಗೆ ಆ ಕಂಪ್ನಿ ಯಾವ್ದಣ ಯಾರೋ ಕ್ರಯಪತ್ರ ಮಾಡಿಕೊಟ್ಟು ಇವ್ರಿಗೆ ಅನ್ಯಾಯವನ್ನ ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ದಯಮಾಡಿ ಮಾನ್ಯ ತಹಸೀಲ್ದಾರ್ ಅವರು ಕೆರೆಗಳನ್ನು ಉಳಿಸ್ಬೇಕು, ಬಡವರನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟಕ್ಕೆ ನಾವು ಮುಂದೆ ಹೆಜ್ಜೆ ಇಡಬೇಕಾಗುತ್ತೆ ಅಂತ ಹೇಳ್ತಾ, ಸ ತೊಂಬತ್ನಾಲ್ಕು ಸರ್ವೆ ನಂಬರ್ ಅಲ್ಲಿ ಅನಧಿಕೃತವಾಗಿ ಹಾಗೂ ನೂರ ಹದಿನೈದು ಸರ್ವೆ ನಂಬರ್ ನೂರ ಹದಿನೈದು ಮತ್ತು ತೊಂಬತ್ನಾಲ್ಕರಲ್ಲಿ ಈ ಒಂದು ಅನಧಿಕೃತ ದಾಖಲೆಗಳನ್ನ ಸೃಷ್ಟಿ ಮಾಡಿರುವಂತ ಆರ್ಐರವರನ್ನು ಈ ಕೂಡಲೇ ಇಲ್ಲಿಂದ ಅವರನ್ನ ಎತ್ತಂಗಡಿ ಮಾಡಬೇಕು. ಇಲ್ಲ ಇಲ್ಲದೆ ಹೋದಲ್ಲಿ ನಾವು ಮುಂದಿನ ಸೋಮವಾರ ಏಳನೇ ತಾರೀಕು ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಉಗ್ರ ಹೋರಾಟವನ್ನ ಕರೆ ಕೊಡೋದಕ್ಕೆ ನಾವೆಲ್ಲ ಸಿದ್ಧತೆಗಳ ಗ್ರಾಮಸ್ಥರ ಜೊತೆಯಲ್ಲಿ ಇಲ್ಲಿ ನಾವು ಉಗ್ರ ಹೋರಾಟವನ್ನ ಕರೆ ಕೊಡ್ತೀವಿ. ಅದಕ್ಕೆ ಮಾನ್ಯ ತಹಸೀಲ್ದಾರ್ ಅವರು ಈ ಕೂಡಲೇ ರಾಜ್ಯಸ್ಥ ನಿರೀಕ್ಷಕರನ್ನ ಅಲ್ಲಿಂದ ಬೇರೆಡೆಗೆ ಸ್ಥಳಾಂತರ ಮಾಡಬೇಕು. ಯಾಕಂದ್ರೆ ಇದರಲ್ಲಿ ಶಾಮೀಲಾಗಿರುವವರು ಅವರೇ, ರಾಜ್ಯಸ್ಥ ನಿರೀಕ್ಷಕರ ಎಲ್ಲ ಶಾಮೀಲು ಅವರದೇ. ಅವರನ್ನು ಕೂಡಲೇ ಅಲ್ಲಿಂದ ಎತ್ತಂಗಡಿ ಮಾಡಬೇಕು.